ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ನೋಡಿ, ಅತ್ಯಂತ ಕಷ್ಟದ ಸಮಯ, ಸಮಸ್ಯಾಭರಿತವಾದಂಥ ಸಮಯ, ಅಥವಾ ಈ ಸಮಯ ಕಳೆದು ಹೋದರೆ ಸಾಕು, ಮುಂದೆ ಒಂದು ಒಳ್ಳೆಯದಾಗುತ್ತೆ ಅನ್ನುವಂಥ ಭರವಸೆ. ನೋಡಿ, ಈಗ ಸಮಯ ಕೆಟ್ಟದಾಗಿ ನಡೀತಾ ಇರ್ಬೋದು, ಪರಿಸ್ಥಿತಿ ವಿಕೋಪಕ್ಕೆ ಹೋಗಿರ್ಬೋದು, ಮನಸ್ಥಿತಿ ಕದಡಿರ್ಬೋದು, ಜೀವನ ಅಶಾಂತಿ ಆಗಿರ್ಬೋದು, ಕಷ್ಟ ಅನ್ನೋದು ತಲೆ ಮೇಲೆ ಬಂದು ಕುಂತಿರ್ಬೋದು, ಎಲ್ಲೇ ಹೋದರೂ ಕೂಡ ಅಪಮಾನ ಅವಮಾನ ಆಗಿರ್ಬೋದು, ಅಥವಾ ಜನಗಳಿಂದ ದೂಷಣೆ ಕೂಡ ಆಗಿರ್ಬೋದು. ಒಟ್ಟು ಉದ್ಭವ ಇಲ್ಲ, ಏಳಿಗೆ ಇಲ್ಲ, ಪ್ರಗತಿ ಇಲ್ಲ, ಭಾಳಷ್ಟು ಕಾಡಾಟ, ಖಿನ್ನತೆ ಅಥವಾ ಅನಾರೋಗ್ಯ, ಅದು ಏನೇ ಇರಲಿ, ಕಷ್ಟ ಕಷ್ಟನೇ, ಸಮಸ್ಯೆ ಸಮಸ್ಯೆನೇ ನಿಜವಾಗಲೂ ಕಳೆಯುತ್ತೆ. ಆದರೆ ಈ ಸಮಯ ಕಳಿಬೇಕು. ಯಾಕಂದರೆ ಈ ಸಮಯದಲ್ಲಿ ಬಂದಿದೆ, ಮುಂದೆ ಒಂದು ಒಳ್ಳೆಯ ಸಮಯ ಬರ್ಬೋದಲ್ವ. ಬರುವ ಕಾಲಕ್ಕೆ ಬರುವುದು, ಬಯಕೆ ಬರುವುದು ಕನಸನ್ನೇ ಕಾಣು. ಆ ಬಯಕೆ ಒಂದು ಬರುತ್ತಲ್ಲ, ಅದು ಕನಸನ್ನೇ. ಯಾವಾಗಲೂ ಜೀವನದಲ್ಲಿ ಕಷ್ಟ ಇದೆ ಅಂತ ಕೊರಗೋದಲ್ಲ, ಮುಂದೆ ಏನೋ ಒಂದು ಒಳ್ಳೆಯದಾಗುತ್ತೆ ಅನ್ನುವಂಥ ಒಂದು ಭರವಸೆ ಇರಬೇಕು, ಚೈತನ್ಯ ಇರಬೇಕು. ಅದನ್ನೇನು ಹೇಳ್ತಾರೆ, ಪಾಸಿಟಿವ್ ಆದಂಥ ಒಂದು ಮೆಂಟ್ಯಾಲಿಟಿ ಅಥವಾ ಧನಾತ್ಮಕವಾದಂಥ ಒಂದು ಯೋಚನೆಗಳು, ಮಾನಸಿಕವಾದಂಥ ಒಂದು ವ್ಯವಸ್ಥೆ, ಇದು ಇದ್ದರೆ ಖಂಡಿತವಾಗಿ ನೀವು ಕಷ್ಟಗಳನ್ನು ಪಾರು ಮಾಡ್ತೀರ. ಶೀತೋಷ್ಣ ಪ್ರವಾಹ ಇದ್ದಂಗೆ ಬದುಕು ಜೀವನ. ಶೀತನೂ ಇರುತ್ತೆ, ಉಷ್ಣನೂ ಇರುತ್ತೆ. ಅದು ಬಂದರೆ ಕಷ್ಟ, ಶೀತ ಆದರೂ ಕಷ್ಟ. ಅಯ್ಯೋ ಬಿಸಿಲು ಅಂತ ಹೇಳ್ತೀವಿ, ಅಥವಾ ಅಯ್ಯೋ ಮಳೆ, ಅಯ್ಯೋ ಚಳಿ ತಡ್ಕೊಳಕ್ಕಾಗಲ್ಲ ಅಂತೀವಿ. ಏನು ಬಂದರೆ ಕಷ್ಟನೇ. ಮನುಷ್ಯನಿಗೆ ಯಾವುದು ಸುಖದ ಸುಪ್ಪತ್ತಿಗೆ ಅಲ್ಲ, ಎಲ್ಲವೂ ಕೂಡ ಕಲ್ಲು ಮುಳ್ಳು. ಆ ಕಲ್ಲು ಮುಳ್ಳನ್ನು ದಾರಿ ಮಾಡಿಕೊಳ್ಳುವಂಥದ್ದೇ ಚಾಣಕ್ಯ. ಹಾಗಾಗಿ ಕಷ್ಟದಂಥ ಪರಿಸ್ಥಿತಿಯಲ್ಲಿ, ನಷ್ಟದಂತಹ ಜೀವನದಲ್ಲಿ ಭಗವಂತ ಇದ್ದಾನೆ. ಭಗವಂತನ ಮೇಲೆ ಭಾರ ಹಾಕಿ ಸರಿಯಾದಂಥ ಒಂದು ಆಲೋಚನೆ ಮಾಡಿ ಕಷ್ಟದಿಂದ ಹೊರಗಡೆ ಬನ್ನಿ, ಸಮಸ್ಯೆಗಳಿಂದ ಹೊರಗಡೆ ಬನ್ನಿ. ನೋಡಿ, ಸಪ್ತ ಚಿರಂಜೀವಿಯಲ್ಲಿ ಹನುಮಂತ ದೇವರು ಕೂಡ ಒಬ್ಬ, ಆಂಜನೇಯ ಸ್ವಾಮಿ ಕೂಡ ಒಬ್ಬ. ಕಲಿಯುಗದಲ್ಲಿ ಬಹಳಷ್ಟು ವಿಶೇಷವಾದಂಥ ವರಪ್ರಸಾದವನ್ನು ನೀಡ್ತಕ್ಕಂಥವನು ನಮ್ಮ ಪ್ರಾಣದೇವರು, ಹನುಮಂತ ದೇವರು. ಸಂಕಟ ಮೋಚನ ಎಂಬುದಾಗಿ ಹೇಳ್ತೀವಿ ನಾವು. ಕಷ್ಟದ ಸಮಯದಲ್ಲಿ ಪಾರು ಮಾಡ್ತಕ್ಕಂತಹ ದೈವ ಎಂಬುದಾಗಿ ನಾವು ಕರಿತೀವಿ.
ಆತ್ಮಸ್ಥೈರ್ಯವನ್ನು ಕಳ್ಕೊಂಡು, ಮನೋಸ್ಥಿತಿಯನ್ನು ಹಾಳು ಮಾಡಿಕೊಂಡು, ಬದುಕಿನ ಒಂದು ವ್ಯವಸ್ಥಿತ ವಿಚಾರದಲ್ಲಿ ದಿಕ್ಕು ದಾರಿ ಯಾವುದು ಕಾಣದೆ ಅಗೋಚರವಾದಂಥ ಒಂದು ಮಾನಸಿಕವಾದಂಥ ವಿಕಲ್ಪಗಳಿಂದ ಬಳಲ್ತಾ ಇದ್ದರೂ ಕೂಡ ಆ ಆಂಜನೇಯ ಸ್ವಾಮಿ ಬಲವಾನನಾಗಿ ಪ್ರಕಟಗೊಳ್ತಾನೆ. ಆತನನ್ನು ಅಥವಾ ರಾಮದೇವರನ್ನು ಭಕ್ತಿಯಿಂದ ಪೂಜೆ ಮಾಡಿದರೆ ಸಾಕು, ಎಲ್ಲಾದ್ರಿದ್ರೂ ನಿಮ್ಮ ಸಮಸ್ಯೆಗಳನ್ನು ಪಾರು ಮಾಡ್ತಕ್ಕಂಥ ಒಂದು ವ್ಯವಸ್ಥೆ. ಇಂತಹ ಒಂದು ಈ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಸ್ವರೂಪ ಭಗವಾನ್ ಆಂಜನೇಯ ಸ್ವಾಮಿ. ಬಜರಂಗ ಬಲಿ ಅಂತ ಹೇಳ್ತೀವಿ, ಆಂಜನೇಯ ಸ್ವಾಮಿ ಅಂತೀವಿ, ಹನುಮಾನ್ ಅಂತ ಹೇಳ್ತೀವಿ, ಹನುಮಂತ ದೇವರು ಅಂತ ಹೇಳ್ತೀವಿ, ಪ್ರಾಣದೇವರು ಅಂತ ಹೇಳ್ತೀವಿ, ಸಾಕಷ್ಟು ಹೆಸರು, ರಾಮಭಕ್ತ. ಹೀಗೆ ಈ ಆಂಜನೇಯ ಸ್ವಾಮಿಯ ಈ ಮಂತ್ರವನ್ನು ನೀವು ಸಮಸ್ಯೆಗಳಿಂದ ನರಳಾಡ್ತಾ ಇದ್ದರೆ ದಿನಂಪ್ರತಿ ಹೇಳ್ಕೊಳ್ಳಿ, ಅಥವಾ ಸಮಸ್ಯೆ ಬಂದಾಗ ಹೇಳ್ಕೊಳ್ಳಿ, ಅಥವಾ ಮನಸ್ಸಿಗೆ ಬೇಸರ ಆದಾಗ ಹೇಳ್ಕೊಳ್ಳಿ, ಅಥವಾ ನಿಮ್ಗೆ ಏನೋ ಒಂದು ರೀತಿಯಲ್ಲಿ ದಾರಿ ಕಾಣಲ್ಲ, ದಿಕ್ಕು ತೋಚೋದಿಲ್ಲ, ಏನು ಮಾಡಬೇಕು ಅನ್ನೋದು ಅರ್ಥ ಆಗೋದಿಲ್ಲ, ಕಷ್ಟ ಅಥವಾ ಏನೋ ಒಂದು ರೀತಿಯಲ್ಲಿ ವ್ಯಾಕುಲತೆ ಅನ್ನೋದು ನಿಮಗೆ ಕಾಡ್ತಾ ಇರುತ್ತೆ. ಅಂಥ ಸಂದರ್ಭದಲ್ಲೂ ಕೂಡ ಈ ಮಂತ್ರ ಹೇಳ್ಕೊಳ್ಳಿ. ಸ್ವಚ್ಛವಾದಂಥ ಪರಿಸರದಲ್ಲಿ ಸ್ವಚ್ಛವಾದಂಥ ನಿರ್ಲಿಪ್ತವಾದಂಥ ಒಂದು ಮನಸ್ಥಿತಿ ಇಟ್ಕೊಂಡು ಈ ಮಂತ್ರವನ್ನು ಹೇಳಿ ಸಾಕು, ಖಂಡಿತ ಆ ಆಂಜನೇಯ ಸ್ವಾಮಿ ನಿಮ್ಮನ್ನು ಕೈ ಹಿಡಿದು ಕಾಪಾಡಿ ಮೇಲಕ್ಕೆತ್ತಾನೆ, ಸಂಕಟಗಳಿಂದ ಹೊರಗಡೆ ತರ್ತಾನೆ, ಸಮಸ್ಯೆಗಳನ್ನು ಹೋಗಲಾಡಿಸ್ತಾನೆ. ಈಗ ಬಂದಿರತಕ್ಕಂಥ ಕಷ್ಟದ ಸಮಯವನ್ನು ಕೂಡ ಕಳೆದು ಒಳ್ಳೆಯ ಜೀವನವನ್ನು ದಯಪಾಲಿಸ್ತಾನೆ. ನಿಮಗೊಂದು ನಿಮಗೆ ಒಂದು ಅದ್ಭುತವಾದಂಥ ಯೋಚನೆ, ಆಲೋಚನೆ, ಚೈತನ್ಯ, ಲವಲವಿಕೆ, ಕಳೆ, ಪ್ರಜ್ಞೆ ಎಲ್ಲವನ್ನೂ ದಯಪಾಲಿಸ್ತಾನೆ. ಅಂಥ ವಿಶೇಷವಾಗಿರ್ತಕ್ಕಂಥ ಮಂತ್ರ ಸ್ವರೂಪ ನೋಡಿ. ಮಂತ್ರ ಸ್ವರೂಪ ಹೀಗಿದೆ: ಓಂ ನಮೋ ಹನುಮತೆ ರುದ್ರಾವತಾರಾಯ ವಿಶ್ವರೂಪಾಯ ಅಮಿತ ವಿಕ್ರಮಾಯ ಪ್ರಕಟ ಪರಾಕ್ರಮಾಯ ಮಹಾಬಲಾಯ ಸೂರ್ಯಕೋಟಿ ಸಮಪ್ರಭಾಯ ರಾಮದೂತಾಯ ನಮಃ. ಇನ್ನೊಮ್ಮೆ ಹೇಳ್ತೇನೆ ನೋಡಿ. ಓಂ ನಮೋ ಹನುಮತೆ ರುದ್ರಾವತಾರಾಯ ವಿಶ್ವರೂಪಾಯ ಅಮಿತ ವಿಕ್ರಮಾಯ ಪ್ರಕಟ ಪರಾಕ್ರಮಾಯ ಮಹಾಬಲಾಯ ಸೂರ್ಯಕೋಟಿ ಸಮಪ್ರಭಾಯ ರಾಮದೂತಾಯ ನಮಃ. ಖಂಡಿತ ಈ ಮಂತ್ರ ವರ್ಕ್ ಆಗುತ್ತೆ. ಈ ಮಂತ್ರದಿಂದ ನಿಮಗೆ ಬಂದಿರತಕ್ಕಂಥ ಸಮಸ್ಯೆಗಳು ಕೂಡ ಕಳೆಯುತ್ತೆ. ಸಮಸ್ಯೆಗಳನ್ನು ದೂರ ಮಾಡಲಿಕ್ಕೆ ಈ ಮಂತ್ರ ಭಾಳಷ್ಟು ಒಂದು ಸಾಧನಾ ವಿಧಿ ವಿಧಾನ ಆಗಿದೆ. ಖಂಡಿತ ಮಾಡಿ. ಮಂತ್ರ ಹೇಳಿದ ತಕ್ಷಣ ಸಮಸ್ಯೆಗಳು ಹೋಗುತ್ತಾ?
ಅಥವಾ ಮಂತ್ರ ಹೇಳಿದ ತಕ್ಷಣ ಎಲ್ಲವೂ ಸರಿ ಹೋಗುತ್ತಾ? ಕೆಲವೊಂದು ವಿಷಯದಲ್ಲಿ ಮಂತ್ರವನ್ನು ದೀಕ್ಷೆ ತಗೊಂಡೇ ಹೇಳಬೇಕಾ? ಕೆಲವೊಂದು ನೋಡಿ, ಸಾಧಿಸ್ತಕ್ಕಂತಹ ವಿಷಯಗಳಿದ್ದರೆ ದೀಕ್ಷೆ ತಗೊಂಡೇ ಮಾಡಬೇಕಾಗ್ತದೆ. ಮೊದಲೇ ಇಲ್ಲಿ ಬದುಕು ಜಂಜಾಟದಲ್ಲಿದೆ, ನರಳಾಟದಲ್ಲಿದೆ. ನೀವು ತಂತ್ರವಿದ್ಯೆ ಕಲಿತು ಸಾಧಿಸಿ ಇನ್ನೊಬ್ರಿಗೇನು ಸಹಾಯ ಮಾಡುವಂಥದ್ದೇನಿದೆ ಅಂಥ ಒಂದು ಆಸಕ್ತಿ ಬೇರೆ ರೂಪದಲ್ಲಿ ಬರುತ್ತದು. ಆದರೆ ತನ್ನ ಕಷ್ಟಕ್ಕೆ, ತನ್ನ ಸಮಸ್ಯೆಗಳಿಗೆ ಈ ಈ ಸರಳವಾಗಿರ್ತಕ್ಕಂತಹ ತೋಟಕ್ಕೆ ತಂತ್ರಗಳಾಗಿರ್ಬೋದು, ಮಂತ್ರ ಸ್ವರೂಪಗಳಾಗಿರ್ಬೋದು, ಇದು ಖಂಡಿತವಾಗಿ ಅದ್ಭುತವಾದಂತಹ ಪರಿಹಾರ ಕೊಡುತ್ತೆ. ಎಲ್ಲ ಮಂತ್ರಗಳಿಗೂ ಬೀಜ ಇದು ದೀಕ್ಷೆ ತಗೊಳ್ಳೇಬೇಕು ಗುರುಮುಖೇನ ಅನ್ನೋದಲ್ಲ. ನಮ್ಮ ಬಲ, ನಮ್ಮ ಆತ್ಮಬಲ, ನಮ್ಮ ಸಿದ್ಧಿ ಬಲ, ಯೋಗ ಬಲ ಎಲ್ಲವೂ ಕೂಡ ಇರುತ್ತೆ. ಕೆಲವೊಮ್ಮೆ ಅನುಷ್ಠಾನಪೂರ್ವಕವಾಗಿ ತಂತ್ರ ಆಚರಣೆಯಲ್ಲಿ ದೀಕ್ಷೆಯನ್ನು ತೆಗೆದುಕೊಂಡು ಮಾಡ್ತಕ್ಕಂಥದ್ದು ಸಾಧನೆಯ ಒಂದು ಹಾದಿ. ಇದು ಕಷ್ಟದ ಒಂದು ವಿಷಯವನ್ನು ಸಮಾಪ್ತಿ ಮಾಡಲಿಕ್ಕೆ ಇದು ಬಹಳಷ್ಟು ಅನುಕೂಲ ಆಗುತ್ತೆ. ಹಾಗಾಗಿ ಈ ಮಂತ್ರ ಸ್ವರೂಪ ಖಂಡಿತವಾಗಿ ಆ ರಾಮಭಕ್ತ, ರಾಮದೂತ ಹನುಮನ ಕೃಪಾಶೀರ್ವಾದ ನಿಮಗೆ ಸಿಗುತ್ತೆ. ನಿಮ್ಮ ಒಂದು ಸಂಕಷ್ಟದ ಸಮಯದಲ್ಲಿ ಸಮಸ್ಯೆಗಳಿಗೆ ಕಡಿವಾಣ ಹಾಕಿ ಪೂರ್ಣ ಥರದ ಬೆಂಗಾವಲು ಈ ಮಂತ್ರದಿಂದ ಸಿಗುತ್ತೆ. ತಕ್ಷಣದಲ್ಲೇ ಪರಿಹಾರ ಕೂಡ ದೊರೆಯುತ್ತೆ. ಅಂಥ ಬಲವಾಗಿರ್ತಕ್ಕಂಥ ಮಂತ್ರ ಇದು, ಅದ್ಭುತವಾಗಿರ್ತಕ್ಕಂಥ ಮಂತ್ರ. ಖಂಡಿತ ಮಾಡಿ. ಆ ಆಂಜನೇಯ ಸ್ವಾಮಿ ಎಲ್ಲರನ್ನೂ ಉದ್ಧಾರ ಮಾಡಲಿ, ಕೈ ಹಿಡಿದು ನಡೆಸಲಿ. ಹಾಗೆ ಒಳ್ಳೆಯ ಒಂದು ಜೀವನಕ್ಕೆ ಆಧಾರವಾಗಿ ಆ ಪ್ರಾಣದೇವರು ಸದಾ ಕಾಪಾಡಲಿ ಎಂಬುದಾಗಿ ಕೇಳ್ತಾ ನಾನು ನಿಮ್ಮ ಗಿರಿಧರ್ ಭಟ್. ನಿಮ್ಮ ಸಮಸ್ಯೆಗಳೇನಾದರೂ ಇದ್ದರೆ ನೇರವಾಗಿ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡ್ಬೋದು, ಅಥವಾ ನೇರವಾಗಿ ಕೂಡ ನಮ್ಮನ್ನು ಭೇಟಿ ಆಗ್ಬೋದು. ಜ್ಞಾನಭಾರತಿ ಬೆಂಗಳೂರು ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ನಲ್ಲಿದೆ ಕಚೇರಿ ಮತ್ತು ಮನೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಹಾಗೆ ನಿಮಗೇನಾದರೂ ವಿಷಯಗಳು ಬೇಕಿದ್ದರೆ ಅಥವಾ ಯಾವುದಾದ್ರೂ ಒಂದು ಸಮಸ್ಯೆಗಳಿದ್ದರೆ ಅದ್ರ ಬಗ್ಗೆ ವಾಟ್ಸಪ್ಪು ಅಥವಾ ಈ ಕಮೆಂಟ್ನಲ್ಲಿ ಹಾಕಿ ತಿಳಿಸುವಂಥ ಪ್ರಯತ್ನ ನಮ್ಮಿಂದ ಸಾಗುತ್ತೆ. ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.